ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ.
ಇದೆಲ್ಲ ಲೋಕಲ್ ಸಾಮಾನು. ಮನೆ ಕರ್ಪೂರವೇ ಹೇಳೋದೆ ಕಣಮ್ಮ. ಅಯ್ಯೋ, ಇದು ಅರ್ಶಿನ ಪುಡಿದ ಅಟ್ಟಿಗೆ ಸಾಮಾನು ಹೇಳೋದೆ, ಅರ್ಶಿನ ಪುಡಿದೇ ಹೇಳೋದು.
ಇವತ್ತು ಬೆಳಿಗ್ಗೆನೇ ಬಾಗಿಲು ತೊಳೆದು ತೋರಣ ಕಟ್ಟಿ ರಂಗೋಲಿ ಹಾಕಿ ಎಲ್ಲ ಅಲಂಕಾರ ಮಾಡಿದ್ದಾರೆ. ಮನೆಗೆ ಹತ್ತು ಬರುವಂಥ ಮೆಟ್ಲನ್ನು ತೊಳೆದು ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಎಲ್ಲ ಅಲಂಕಾರ ಮಾಡಿದ್ದಾರೆ.
ಏ ಡಬ್ಬ ಒಂದು ಕಣ.
ಇವತ್ತು ಅಣ್ಣನ ಮಗಳ ಮದುವೆಯ ಶಾಸ್ತ್ರಗಳಲ್ಲಿ ಇನ್ನೊಂದು ಮುಖ್ಯವಾದ ಶಾಸ್ತ್ರ ಇವತ್ತು ಹಿರಿಯರಿಗೆ ಎಡೆ ಇಡೋದು ಅಂತ.
ಕಲರ್ ಕಲರ್.
ಅಂದರೆ ಮೊನ್ನೆ ದಿನ ದೇವಸ್ಥಾನಕ್ಕೆ ಹೋಗಿ ಲಗ್ನ ಪತ್ರಿಕೆ ಶಾಸ್ತ್ರ ಮಾಡಿ ಅಲ್ಲಿ ದೇವರ ಆಶೀರ್ವಾದ ಪಡ್ಕೊಂಡು ಬಂದಿದ್ದಾಯಿತು. ಈಗ ನಮ್ಮ ಹಿರಿಯರು ಅಂದರೆ ಯಾರು ಸ್ವರ್ಗಸ್ಥರಾಗಿರ್ತಾರೋ ಅವ್ರ ಅವ್ರಿಗೆ ನಾವು ಪೂಜೆ ಮಾಡಿ ಅವರ ಆಶೀರ್ವಾದ ಪಡೆಯುವಂಥ ಸಂದರ್ಭ ಇವತ್ತು. ಇವತ್ತು ಆ ಕಾರ್ಯ ನಡೀತಾ ಇದೆ ಮನೆಯಲ್ಲಿ. ಇವರು ನಮ್ಮ ಅಕ್ಕ ಲತಾ ಅಂತ. ಬೆಳಗ್ಗೆ ಎದ್ದು ಆಗಲೇ ಸ್ನಾನ ಮಾಡಿ ರಂಗೋಲಿ ಬಿಡ್ತಾ ಇದ್ದಾರೆ. Hi, good morning.
Hi, good morning.
Good morning. ಇವತ್ತು ಹಿರಿಯರಿಗೆ ಎಡೆ ಇಡೋದ್ರ ಜೊತೆಗೆ ಹಪ್ಪಳದ ಶಾಸ್ತ್ರ ಮತ್ತು ಅರಿಶಿನ ಕುಟ್ಟೋ ಶಾಸ್ತ್ರ ಅಂತ ಮಾಡ್ತಾರೆ. ಅದನ್ನೆಲ್ಲ ಮುಂದೆ ನಿಮಗೆ ತೋರಿಸ್ತೀನಿ. ಈಗ ಒಲೆ ಹಚ್ಚಿ ಅಡುಗೆಗೆ ರೆಡಿ ಮಾಡ್ತಾ ಇದ್ದಾರೆ. ಅಡುಗೆ ಪ್ರಾರಂಭ ಮಾಡೋಕ್ಕೂ ಮೊದಲು ಸ್ಟೌವ್ಗೆ ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು ಅಗ್ನಿದೇವನಿಗೆ ಪೂಜೆ ಮಾಡಿ ಎಲ್ಲ ಸುಸೂತ್ರವಾಗಿ ಸಾಂಗವಾಗಿ ನಿರ್ವಿಘ್ನವಾಗಿ ನೆರವೇರಲಿ ಅಂತ ನಮಸ್ಕರಿಸ್ಕೊಂಡು ಅಡುಗೆ ಚೆನ್ನಾಗಾಗಲಿ ಅಂತ ಪೂಜೆ ಮಾಡಿಕೊಂಡು ಅಡುಗೆ ಪ್ರಾರಂಭ ಮಾಡ್ತಾರೆ. ಹಪ್ಪಳದ ಶಾಸ್ತ್ರಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಕಳಶ ಇಟ್ಟು ಎಲೆ, ಅಡಿಕೆ, ಹೂವು, ಹಣ್ಣು, ಕಾಯಿ ಮತ್ತು ಪೂಜೆ ಸಾಮಾನು, ದೀಪಗಳು ಎಲ್ಲ ಜೋಡಿಸಿ ಚಪಾತಿ ಒತ್ತೋ ಮಣೆಗಳು ಐದು ಹಾಗೂ ಲಟ್ಟಣಿಗೆಗಳು ಎಲ್ಲ ಇಟ್ಟು ಇವತ್ತು ಪೂಜೆ ಮಾಡೋದು ಒಂದು ವಿಶೇಷ. ಇಲ್ಲಿ ಅರಿಶಿನ ಕುಟ್ಟೋ ಶಾಸ್ತ್ರಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಹಿಂದಿನ ಕಾಲದಲ್ಲಿ ಅರಿಶಿನ ಚೆಚ್ಚಿ ಪುಡಿ ಮಾಡಿ ಆ ಅರಿಶಿನದಿಂದನೇ ಮದುವೆ ಕಾರ್ಯ ಎಲ್ಲ ಮಾಡ್ತಾಯಿದ್ರಂತೆ. ಆದರೆ ಈಗಿನ ಕಾಲದಲ್ಲಿ ಯಾರು ಹಾಗೆ ಮಾಡ್ತಾರೆ? ಹಾಗಾಗಿ ಸುಮ್ಮನೆ ಶಾಸ್ತ್ರಕ್ಕೋಸ್ಕರ ಇದನ್ನು ಮಾಡ್ತಾರೆ. ಹಿಂದೆ ಕಲ್ಲಿನ ಕುಟ್ಟಾಣಿ ಅಂತ ಇತ್ತಂತೆ. ಅದರಲ್ಲಿ ಒನಕೆನಲ್ಲಿ ಹೆಂಗಸರು ಪದ ಹೇಳ್ತಾ ಹಾಡು ಹೇಳ್ತಾ ಅರಿಶಿನ ಪುಡಿ ಮಾಡ್ತಾಯಿದ್ರಂತೆ. ಆದರೆ ಈಗ ಒಂದು ಸ್ಟೀಲ್ ಡಬ್ಬಿನಲ್ಲಿ ಅರಿಶಿನ ಹಾಕಿ ಸುಮ್ಮನೆ ಒನಕೆ ಶಾಸ್ತ್ರಕ್ಕೆ ಇಟ್ಟಿದ್ದಾರೆ ಅಷ್ಟೆ.
ಕುಡ್ಕೆ ಸೌರ್.
ಸೌರಭ
ಚೆಲ್ಲುತ್ತಲಿರಲಿ, ಶಾಂತಿಯ ಸೌರಭ ಸೂಸುತ್ತಲಿರಲಿ, ಹರಿದ ಜ್ಯೋತಿಯು ಬೆಳಗುತ್ತಲಿ, ಜ್ಞಾನದ ಜ್ಯೋತಿಯು ಬೆಳಗಲಿ.
ಜ್ಞಾನದ ಜ್ಯೋತಿ
ಚಂದದ ಮನೆಯಲ್ಲಿ ಶ್ರೀಗಂಧದ ಗುಡಿಯಲ್ಲೆಂದೆಂದು ಚಿಮ್ಮುತ್ತಿರಲಿ.
ಈ ಮನೆ ಪ್ರೇಮದ ಮಂದಿರವ ಸವಿ ಮಾತುಗಳ
ಆಗಲಿ, ತುಗಳ ತವರೂರಾಗಲಿ, ಸಿರಿದೇವತೆಯು ನಲಿ ನಲಿದಾಡಲಿ, ಅರಿಶಿನ ಕುಂಕುಮ ನಗು ನಗುತ್ತಿರಲಿ.
ಇನ್ನು ಇದೆಲ್ಲ ಆದಮೇಲೆ ಊಟದ ವ್ಯವಸ್ಥೆ ಆಗಲೇಬೇಕಲ್ಲ. ಹಿರಿಯರಿಗೆ ಎಡೆ ಇಡೋದಕ್ಕೆ ವೆಜ್ಜು ಮತ್ತು ನಾನ್ ವೆಜ್ಜು ಎರಡೂ ಮಾಡೋ ಪದ್ಧತಿ ಇದೆ. ಹಾಗಾಗಿ ಇಲ್ಲಿ ನೋಡಿ ಚಿಕನ್ ಫ್ರೈ ರೆಡಿಯಾಗಿದೆ. ಇದು ಕಡಲೆಕಾಳು ಮತ್ತು ಮಟನ್ ಹಾಕಿ ಮಾಡಿರುವಂಥದ್ದು. ಮೊಟ್ಟೆ ಬೇಯಿಸಿದ್ದಾರೆ. ಮತ್ತು ಇದು ಮಟನ್ ಸಾಂಬಾರು. ಮಟನ್ ಸಾಂಬಾರು ನೋಡಿ ಎಷ್ಟು ಗಟ್ಟಿಯಾಗಿ ಗಮ್ಮಂತ ಇದೆ. ಇನ್ನು ನಾನ್ ವೆಜ್ ತಿಂದೇ ಇರೋವಂಥವರಿಗೆ ಕಡಲೆಕಾಳು ಮತ್ತು ಬಾಳೆಕಾಯಿ ಹಾಕಿ ಅದೊಂದು ಪಲ್ಯ ಮಾಡಿದ್ದಾರೆ. ಮತ್ತು ಬೇಳೆ ಸಾಂಬಾರು, ಹಾಗೆ ಕೋಸಂಬರಿ, ಅದು ಇದು ಏನಾದರೂ ಒಂದು ಸ್ವೀಟು ಹೀಗೆ ಮಾಡ್ತಾರೆ. ಈಗ ಹಿರಿಯರಿಗೆ ಎಡೆ ಇಡೋವಂಥ ಸಮಯ. ಹಿರಿಯರ ಫೋಟೋ ಇಟ್ಟು ಅದಕ್ಕೆ ಬಟ್ಟೆ ಎಲ್ಲ ಇಟ್ಟು ಮತ್ತು ಮಾಡಿರೋ ಅಡುಗೆ ಏನು ಮಾಡಿರ್ತಾರೆ ಅಡುಗೆ ಎಲ್ಲನೂ ಬಡಿಸಿ ಮೊದಲು ಪೂಜೆ ಮಾಡಿ ಆನಂತರ ಮನೆಯಿಂದ ಮೇಲ್ಗಡೆ ತೊಗೊಂಡು ಹೋಗಿಟ್ಟು ಅದನ್ನು ಕಾಗೆಗಿಡುವಂಥ ಪದ್ಧತಿ ಇದೆ.
ನಮಸ್ತೆ ಮೇಡಮ್.
ಎಲ್ಲರೂ ಪೂಜೆ ಮಾಡಾದಮೇಲೆ ಎಲೆಯಲ್ಲಿ ಬಡಿಸಿರುವಂಥ ಊಟನ ಮನೆ ಮೇಲೆ ಕಾಗೆಗಳಿಗೆ ಅಂತ ಇಡಬೇಕು. ಅಂದರೆ ಇವತ್ತು ನಮ್ಮ ಮನೆ ಹಿರಿಯರು ಕಾಗೆಗಳ ರೂಪದಲ್ಲಿ ಬಂದು ನಾವು ಮಾಡಿರೋ ಅಡುಗೆಯನ್ನು ಊಟ ಮಾಡಿ ಆಶೀರ್ವಾದ ಮಾಡಿ ಹೋಗ್ತಾರೆ ಅಂತನ್ನೋ ಒಂದು ನಂಬಿಕೆ. ಹಾಗಾಗಿ ಊಟನ ಮನೆ ಮೇಲ್ಗಡೆ ಇಡ್ತಾ ಇದ್ದಾರೆ. ಇನ್ನು ಈ ಮದುವೆಯ ಮತ್ತೊಂದು ಸಂತೋಷ ಸಂಭ್ರಮದ ಇನ್ನೊಂದು ಭಾಗವಾಗಿರುವ ಅರಿಶಿನ ಶಾಸ್ತ್ರವನ್ನು ಹೇಗೆ ಮಾಡಿದರು, ಹೇಗೆಲ್ಲ ಸಂಭ್ರಮಿಸಿದ್ರು ಅಂತನ್ನೋದನ್ನು ನಾಳಿನ ವಿಡಿಯೋದಲ್ಲಿ ನೋಡೋಣ ಅಲ್ಲ. ದಯವಿಟ್ಟು ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.